ಹಾಯ್, ಹಲೋ, ನಮಸ್ಕಾರ. Welcome back to my channel Sushma Kannada vlog. So ಇವತ್ತು ತರ್ಟಿ ಡೇಸ್ ವೆಯ್ಟ್ ಲಾಸ್ ಚಾಲೆಂಜ್ನಲ್ಲಿ ಇವತ್ತಿನ ಡೇ ಬಂದುಬಿಟ್ಟು ಡೇ ಫೈವ್. ಸೊ ಇವತ್ತಿನ ಒಂದು ಡೇ ಫೈಯಲ್ಲಿ ನನ್ನ ಡಯಟ್ ರೊಟೀನ್ ಯಾವ ಥರ ಇರುತ್ತೆ ಅನ್ನೋದು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಮತ್ತು ನಾವು ಡಯಟ್ ಮಾಡ್ತಿರ್ಬೇಕಾದ್ರೆ ಬರೀ ಡಯಟ್ ಅಷ್ಟೇ ಸಾಕಾ, ಅದ್ರ ಜೊತೆ ವಾಕ್ ಇರಬೇಕಾ ಮತ್ತು ಎಕ್ಸಸೈಸ್ ಇರಬೇಕಾ ಅನ್ನೋದು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ಡೇ ಫೈವ್. ಬೆಳಗ್ಗಿನ ಡೀಟಾಕ್ಸ್ ಡ್ರಿಂಕ್ ಬಂದುಬಿಟ್ಟು ನಾನು ಬರೀ ಬಿಸಿನೀರನ್ನ ತೊಗೊಂಡಿದ್ದೆ. ಅದಾದಮೇಲೆ ಎಂಟೂವರೆ ಗಂಟೆಗೆ ನಾನಿಲ್ಲಿ ಅವಲಕ್ಕಿನ ತೊಗೊಂಡಿದ್ದೀನಿ. ಅಷ್ಟು ಕ್ವಾಂಟಿಟಿ ನಾನು ತಿಂದಿಲ್ಲ. ಅದರಲ್ಲಿ ನಾನು ಮತ್ತು ನನ್ನ ಮಗಳು ಇಬ್ಬರೂ ತಿಂದಿದ್ದು. ಮತ್ತು ಅದಾದಮೇಲೆ ನೋಡಿರಿ, ಇವಾಗ ಹನ್ನೊಂದು ಹನ್ನೊಂದುವರೆ ಗಂಟೆ ಸುಮಾರು ನಾನಿಲ್ಲಿ ಒಂದು ಸ್ವಲ್ಪ ವಾಟರ್ ಮೆಲನ್ನ ತೊಗೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಅದು ಬ್ರೇಕ್ಫಾಸ್ಟು ನಾನು ಮತ್ತು ನನ್ನ ಮಗಳು ಇಬ್ಬರು ತಿಂದಿದ್ವಿ. ಸೊ ಭಾಳ ಅಂದರೆ ಭಾಳ ಕಡಿಮೆ ತಿಂದಿದ್ದೆ, ಹಸಿವಾಗಿತ್ತು. ಹಾಗಾಗಿ ನಾನಿಲ್ಲಿ ವಾಟರ್ ಮೆಲನ್ನ ತೊಗೊಂಡಿದ್ದೀನಿ. ಸೊ ಮಧ್ಯಾಹ್ನ ಊಟಕ್ಕೆ ಬಂದುಬಿಟ್ಟು ನಾನಿಲ್ಲಿ ಮೊಸರು ಮತ್ತು ಅಗಸೆ ಚಟ್ನಿ. ಅಗಸೆ ಬೀಜನ ನಾವು ಯಾವುದೋ ಒಂದು ರೂಪದಲ್ಲಿ ನಾವು ಒಂದು ಪ್ರತಿದಿನ ನಾವು ಒಂದು ಸ್ಪೂನ್ ಅಷ್ಟಾದರೂ ನಮ್ಮ ಒಂದು ಬಾಡಿಯೊಳಗೆ ಸೇರಬೇಕು. ಸೊ ಚಟ್ನಿ ಆದರೂ ಆಗಲಿ, ಇಲ್ಲ ಅಗಸೆ ಬೀಜನಾದರೂ ಆಗಲಿ ಅದನ್ನು ತೊಗೋಬೇಕು. ಮತ್ತು ಚೌಳಿಕಾಯಿ ಪಲ್ಯ, ಬೀಟ್ರೂಟು, ಸಲಾಡು, ಚಪಾತಿನ ತೊಗೊಂಡಿದ್ದೀನಿ. ಅದಾದಮೇಲೆ ನನಗೆ ಮಧ್ಯಾಹ್ನ ಫುಲ್ ಹೆವಿ ಆಗಿತ್ತು. ಇಷ್ಟೆಲ್ಲ ಊಟ ಆದಮೇಲೆ ನಾನು ಏಳುವರೆ ಸುಮಾರಿಗೆ ನಾನಿಲ್ಲಿ ಓಟ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಓಟ್ಸ್ ಪ್ರಿಪೇರ್ ಮಾಡ್ತಾ ಇವತ್ತು ನಮ್ಮ ಒಂದು ಡಯಟ್ ಯಾವ ರೀತಿ ಇರಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ನಾವು ಡಯಟ್ ಮಾಡ್ತಾ ಇರ್ತೀವಿ, ನಾವು ಪ್ರತಿದಿನ ನಾವು ಡಯಟ್ ಫುಡ್ನ ತೊಗೋತಾ ಇರ್ತೀವಿ. ಮತ್ತು ಅದ್ರ ಜೊತೆಗೆ ನಾವು ವಾಕಿಂಗ್ ಮಾಡಬೇಕಾ, ಎಕ್ಸಸೈಸ್ ಮಾಡಬೇಕಾ ಅನ್ನೋದು ಭಾಳಷ್ಟು ಜನರ ಪ್ರಶ್ನೆ ಆಗಿರುತ್ತೆ. ಮತ್ತು ಕೆಲವೊಬ್ಬರು ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಅವರಿಗೆ ವಾಕ್ ಮಾಡೋಕ್ಕಾಗಂಗಿಲ್ಲ, ಎಕ್ಸಸೈಸ್ ಮಾಡೋಕ್ಕಾಗೋದಿಲ್ಲ. ಅಂಥವ್ರು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಾಗ ನಾನು ಹೇಳ್ತಾ ಹೋಗ್ತೀನಿ. ಸೊ ನಾವು ಡಯಟ್ನ ಮಾಡ್ತಾ ಇರಬೇಕಾದ್ರೆ ಯಥೇಚ್ಛವಾಗಿ ನಾವು ನೀರನ್ನು ಕುಡಿತಾ ಇರಬೇಕು. ನೀರು ಕೂಡ ಬಹಳ ಇಂಪಾರ್ಟೆಂಟ್ಸ್ ಆಗುತ್ತೆ. ನಮ್ಮ ಒಂದು ಬಾಡಿಯಲ್ಲಿರುವ ಒಂದು ಟಾಕ್ಸಿನ್ ಎಲ್ಲ ಹೊರಗೆ ಹೋಗ್ಬೇಕಂದ್ರೆ ನೀರು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬೆಳಗ್ಗೆ ಹೋಗಬೇಕಾದ್ರೇ ನಾವು ಒಂದು ಸ್ವಲ್ಪ ಒಂದು ಲೀಟ್ರಷ್ಟು ನೀರನ್ನು ಕುಡಿದು ಇಡೀ ದಿನ ಇನ್ನೊಂದು ಲೀಟ್ರಷ್ಟು ನೀರು ಕುಡಿಯೋದಕ್ಕೆ ಆರಾಮಾಗಿ ನಾವು ಪ್ರಯತ್ನನ ಮಾಡ್ಬೋದು. ಸೊ ಪ್ರತಿದಿನ ಅಟ್ಲೀಸ್ಟ್ ಎರಡು ಲೀಟ್ರ್ ಆದರೂ ನೀರನ್ನು ಕುಡೀರಿ. ನಾನು ಇವಾಗಂತೂ ನಾನು ಜಾಸ್ತಿ ಸ್ಟಾರ್ಟಿಂಗ್ ಒಳಗೆ ನೀರನ್ನು ಕುಡಿತಾ ಇರಲಿಲ್ಲ. ಈ ಒಂದು ಡಯಟ್ ಸ್ಟಾರ್ಟ್ ಮಾಡಿದಾಗ ನಾನು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಒಂದು ನಾಲ್ಕು ಲೀಟ್ರಷ್ಟು ನೀರು ಖಾಲಿ ಮಾಡಿದೆ. ಇವಾಗಂತೂ ಆರು ಲೀಟ್ರಷ್ಟು ನೀರನ್ನು ನಾನು ಇವಾಗ ಖಾಲಿ ಮಾಡ್ತಾ ಇದ್ದೀನಿ. ಹೆಚ್ಚು ನೀರನ್ನು ಕುಡ್ದು ಕುಡೀತಾ ಇದ್ವಿ ಅಂತಂದರೆ ನಮ್ಮ ಒಂದು ಬಾಡಿಯಲ್ಲಿರುವಂಥ ಕೊಲೆಸ್ಟ್ರಾಲ್ ಅನ್ನೋದು ತಾನಾಗಿಯೇ ಕರಗ್ತಾ ಹೋಗುತ್ತೆ. ಸೊ ನಿಮಗೆ ನನ್ನ ರಿಸಲ್ಟ್ ನೋಡಿದ್ರೇ ಗೊತ್ತಾಗುತ್ತೆ ಯಾವ ರೀತಿ ನನ್ನ ಒಂದು ವೆಯ್ಟ್ ಲಾಸ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾವು ಜಾಸ್ತಿ ನೀರನ್ನು ಕುಡಿತಾ ಹೋಗಬೇಕು. ಅದಾದಮೇಲೆ ಡಯಟ್ ಮಾಡ್ತಾ ಇದ್ವಿ ಅಂತಂದಮೇಲೆ ವಾಕಿಂಗು, ಎಕ್ಸಸೈಸ್ ಬೇಕಾ?
ಎಸ್, ಖಂಡಿತವಾಗ್ಲೂ ವಾಕಿಂಗ್ ಮತ್ತು ಎಕ್ಸಸೈಸ್ ಮಾಡ್ತಾನೆ ಇರಬೇಕು. ನಾವು ಡಯಟ್ ಮಾಡೋದ್ರಿಂದ ಜಸ್ಟ್ ಒಂದು ವೆಯ್ಟ್ ಲಾಸ್ ಅನ್ನೋದಾಗುತ್ತೆ. ಆದರೆ ನಮ್ಮ ಒಂದು ಬಾಡಿಯಲ್ಲಿರುವಂಥ ಮಸಲ್ಸ್ ಎಲ್ಲನೂ ಫಿಟ್ ಆಗಿರಬೇಕು, ನಮ್ಮ ನಾವೆಲ್ಲ ಫಿಟ್ ಆಗಿರಬೇಕು ಅಂತಂದರೆ ವಾಕಿಂಗ್ ಮತ್ತು ಎಕ್ಸಸೈಸ್ ಅನ್ನೋದು ಭಾಳನೇ ಇಂಪಾರ್ಟೆಂಟ್. ಸೊ ನಾವು ವಾ ಎಕ್ಸಸೈಸ್ ಮಾಡ್ತಾ ಮತ್ತು ವಾಕ್ ಮಾಡ್ತಾ ಇರೋದ್ರಿಂದ ನಮ್ಮ ಒಂದು ಬಾಡಿಲಿರುವಂಥ ಎಲ್ಲ ಒಂದು ಮಸಲ್ಸ್ ಕೂಡ ಫಿಟ್ ಆಗಿರುತ್ತೆ, ನಮ್ಮ ಬಾಡಿ ಕೂಡ ಫಿಟ್ ಆಗಿರುತ್ತೆ. ನಾವು ವೆಯ್ಟ್ ಲಾಸ್ ಮಾಡೋದು ಮಾಡೋದು ಹಾಗೇ ಫ್ಯಾಟ್ ಲಾಸ್ ಕೂಡ ಆಗ್ತಾ ಹೋಗುತ್ತೆ. ಮತ್ತು ಬಾಡಿಯಲ್ಲಿರುವಂಥ ಬೊಜ್ಜೆಲ್ಲ ಕರಗಿ ಬಾಡಿ ಫಿಟ್ ಆಗಿರ್ಬೇಕು ಅನ್ನೋದಾದರೆ ನಾವು ಎಕ್ಸಸೈಸ್ನ ಮಾಡ್ತಾ ಇರಬೇಕು. ಜಾಸ್ತಿ ಟೈಮ್ ಇಲ್ಲ ಅಂದರೂ ಕೂಡ ನಮಗೆ ಒಂದು ಹದಿನೈದು ನಿಮಿಷ ಆದರೂ ಟೈಮ್ ಮಾಡ್ಕೊಂಡ್ಬಿಟ್ಟು ನಾವು ಒಂದು ಎಕ್ಸಸೈಸ್ನ ಮಾಡ್ಕೋಬೇಕಾಗ್ತೈತಿ. ಬೆಳಗ್ಗೆ ಮಾಡಬೇಕಾ ಅಥವಾ ಈವ್ನಿಂಗ್ ಮಾಡಬೇಕಾ ಅನ್ನೋ ಒಂದು ಪ್ರಶ್ನೆ ಬಂತು ಅಂತಂದರೆ ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ನೋಡಿರಿ, ಆವಾಗ ಒಂದು ಟೈಮ್ನ ಸೆಟ್ ಮಾಡ್ಕೊಂಡ್ಬಿಟ್ಟು ನಾವು ಎಕ್ಸಸೈಸ್ನ ಮಾಡ್ಕೋಬಹುದು. ಬೆಳಗ್ಗೆ ಇವಾಗ ವರ್ಕಿಂಗ್ ವುಮೆನ್ಸ್ಗೆ ಬೆಳಗ್ಗೆ ಗಡಿಬಿಡಿ ಇರುತ್ತೆ. ಸೊ ವರ್ಕಿಂಗ್ ವುಮೆನ್ಸ್ ಬಿಟ್ಬಿಟ್ರೆ ಹೌಸ್ ವೈಫಿಗೂ ಕೂಡ ಮನ್ಯಾಗ ಯಜಮಾನ್ರು ಡ್ಯೂಟಿಗೆ ಹೋಗ್ತಿರ್ತಾರೆ, ಮತ್ತು ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಿರ್ತಾರೆ, ಅಂಥವ್ರಿಗೂ ಕೂಡ ಬೆಳಗ್ಗೆ ಟೈಮಲ್ಲಿ ಆಗೋದಿಲ್ಲ. ಸೊ ಅಂಥವರು ಎಲ್ಲರೂ ಹೋದ್ಮೇಲೆ ಅಂದರೆ ಬೆಳಗ್ಗೆ ಅವ್ರಿಗೆಲ್ಲ ಕಳಿಸ್ಬಿಟ್ಟು ಹನ್ನೊಂದು ಗಂಟೆಗೆ ಹಂಗೆ ಟೈಮೆಲ್ಲ ಸಿಗುತ್ತಲ್ಲ, ಅಂದರೆ ಟಿಫನ್ ಮಾಡೋಕ್ಕಿಂತ ಮುಂಚೆ ಟೈಮ್ ಸಿಕ್ಕಾಗ ಆವಾಗೂ ಕೂಡ ಮಾಡ್ಕೋಬೋದು. ಇಲ್ಲ ಅಂತಂದರೆ ಈವ್ನಿಂಗ್ ಟೈಮ್ ಒಳಗೆ ನಮಗೆ ಟೈಮ್ ಸಿಗ್ತದೆ, ಆವಾಗೂ ನಾವು ಎಕ್ಸಸೈಸ್ನ ಮಾಡ್ಕೋಬೋದು. ಸೊ ಊಟ ಆದಮೇಲೆ ನೈಟು ವಾಕ್ ಮಾಡಬೇಕು. ಅಟ್ಲೀಸ್ಟ್ ಆಗಲಿಲ್ಲ ಅಂತಂದರೆ ಒಂದು ಇಪ್ಪತ್ತು ನಿಮಿಷ ಆದರೂ ನಾವು ವಾಕನ್ನು ಮಾಡಬೇಕು. ದಿನದಲ್ಲಿ ಏನೇ ಇಲ್ಲ ಅಂದರೂ ಮೂವತ್ತು ನಿಮಿಷ ನಾವು ವಾಕ್ ಮಾಡ್ತಾನೆ ಇರಬೇಕು. ವಾಕ್ ಮಾಡೋದು ಕೂಡ ನಮ್ಮ ಒಂದು ಡಯಟ್ ಒಳಗೆ ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಡಯಟ್ ಮಾಡ್ತಾಯಿದ್ದೀವಿ, ಇವಾಗ ವಾಕ್ ಮಾಡಬೇಕಾ, ಡಯಟ್ ಮಾಡಿ ಮತ್ತು ಎಕ್ಸಸೈಸ್ ಮಾಡಬೇಕಾ ಅನ್ನೋ ಒಂದು ಪ್ರಶ್ನೆಗೆ ನಾನು ಉತ್ತರನ ಕೊಟ್ಟಿದ್ದೀನಿ. ಸೊ ಇಷ್ಟ ಆಗಿತ್ತು ನೋಡಿರಿ ಇವತ್ತಿನ ಒಂದು ಡೇ. ಇವತ್ತು ನಾನು ಓಟ್ಸ್ನ ಪ್ರಿಪೇರ್ ಮಾಡಕತ್ತೀನಿ ನೈಟ್ ಡಿನ್ನರ್ಗೆ. ಅದನ್ನು ಯಾವ ರೀತಿ ಮಾಡೋದು ಅಂತ ಅಂತಂದ್ರೆ ಸ್ವಲ್ಪ ಅಂದರೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಜೀರಿಗೆ ಸಾಸಿವೆನ ಹಾಕ್ಕೊಂಡ್ಬಿಟ್ಟು ಒಂಚೂರು ಉದ್ದಿನಬೇಳೆ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ, ಮತ್ತು ಶೇಂಗದ ಕಾಳನ್ನ ಹಾಕ್ಕೊಂಡಿದ್ದೀನಿ. ಇವುಗಳನ್ನು ಹಾಕೊಳ್ಳೋದ್ರಿಂದ ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ. ನಾವು ಡಯಟ್ ಮಾಡ್ತಿರ್ಬೇಕಾದ್ರೆ ಎಲ್ಲ ಫುಡ್ ಅವಾಯ್ಡ್ ಮಾಡಬೇಕು. ಏನೂ ಟೇಸ್ಟ್ ಇರ್ಲಾರ್ದಂಥ ಫುಡ್ನ ತಿಂದುಬಿಟ್ಟು ಡಯಟ್ ಮಾಡಿದ್ರೆ ಅದು ನಮ್ಮ ಒಂದು ನಾಲ್ಕು ದಿನ ಮಾಡಿ ಮತ್ತೆ ಬಿಟ್ಬಿಡ್ಬೇಕಾಗುತ್ತೆ. ಸೊ ನಾವು ಹೆಲ್ದಿಯಾಗಿರುವಂಥ ಒಂದು ಫುಡ್ ಜೊತೆಗೆ ಮತ್ತು ಟೇಸ್ಟಿಯಾಗಿರುವಂಥ ಫುಡ್ನ ತೊಗೊಂಡ್ರೆ ಡಯಟ್ ಮಾಡೋಕ್ಕೂ ಕೂಡ ಬೇಜಾರಾಗೋದಿಲ್ಲ. ಅದ್ರ ಜೊತೆಗೆ ನಾವು ಒಳ್ಳೆಯ ಒಂದು ಟೇಸ್ಟಿಯಾಗಿರುವಂಥ ಫುಡ್ಡು ಕೂಡ ತಿನ್ಬೋದು. ಡಯಟ್ ಅಂದರೆ ಯಾವ ರೀತಿ ಇರಬೇಕಪ್ಪ ಅಂತಂದರೆ ಟೇಸ್ಟಿಯಾಗಿ ಫುಡ್ನ ತಿಂತಾ ಒಂದು ಹೆಲ್ದಿಯಾಗಿರುವಂಥ ಫುಡ್ಡನ್ನು ತಿನ್ಕೊತ ವೆಯ್ಟ್ ಲಾಸ್ನ ಮಾಡ್ತಾ ಇರಬೇಕು. ಅದು ಫುಡ್ ನಾವೇನು ತಿಂತಾ ಇರ್ತೀವಲ್ಲ ಫುಡ್ಡು, ಅದು ನಮಗೆ ಬೇಸರ ತಂದು ಕೊಡೋಂಥ ಫುಡ್ ಆಗಿರಬಾರ್ದು. ಹಾಗಿದ್ರೇ ಕೂಡ ನಾವು ನಮ್ಮ ಒಂದು ಡಯಟ್ನ ಮಾಡೋಕೆ ಸಾಧ್ಯ. ನಾವು ಒಂದು ಏನೇ ಇಲ್ಲ ಸಪ್ಪೆ ಊಟ ತಿಂದುಬಿಟ್ಟು ನಮ್ಮ ಬಾಡಿಗೆ ತಕ್ಕಂಗೆ ನಮ್ಮ ಒಂದು ಯಾವಾಗಲೂ ನಾವು ಮೊದಲೆಲ್ಲ ತಿನ್ಕೊತ ಬಂದಿರ್ತೀವಿ, ಆ ರೀತಿ ಫುಡ್ನ ಬಿಟ್ಬಿಟ್ಟು ಬೇರೆ ಏನೋ ಫುಡ್ನ ತಿನ್ಕೊತ ಟೇಸ್ಟ್ ಇಲ್ಲದೆ ಫುಡ್ ಆ ರೀತಿ ಸಪ್ಪೆ ಊಟನ ತಿಂದ್ಬಿಟ್ಟು ಆ ರೀತಿ ಮಾಡ್ಕೊತ ಇದ್ರೆ ನಾಲ್ಕು ದಿನ ಅಷ್ಟೇ, ನಾಲ್ಕು ದಿನ ಆದಮೇಲೆ ಬೇಜಾರಾಗಿಬಿಟ್ಟು ನಾವು ಡಯಟ್ ಅನ್ನೋದು ಸ್ಟಾಪ್ ಮಾಡಿಬಿಡ್ತೀವಿ. ಸೊ ಹಾಗಾಗಿ ಈ ರೀತಿ ನಾವು ಟೇಸ್ಟಿಯಾಗಿರುವಂಥದ್ದು ಮತ್ತು ಹೆಲ್ದಿಯಾಗಿರುವಂಥ ಫುಡ್ನ ನಮ್ಮ ಒಂದು ಡಯಟ್ ಒಳಗೆ ರೂಢಿ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುವಂಥ ಫುಡ್ಡು ಕೂಡ ತಿನ್ಬೋದು, ನಮ್ಮ ಡಯಟ್ನ ಕೂಡ ಮಾಡ್ಕೋಬೋದು, ಆರಾಮಾಗಿ ನಾವು ವೇಟ್ನ ಲಾಸ್ ಮಾಡ್ಕೋಬೋದು. ಸೊ ಹಾಗಾಗಿ ನಾನಿಲ್ಲಿ ಎಣ್ಣೆಗೆ ಜೀರಿಗೆ ಸಾಸಿವೆ ಹಾಕಿಬಿಟ್ಟು ಉದ್ದಿನಬೇಳೆ ಒಂದು ಸ್ವಲ್ಪ, ಕಡಲೆಬೇಳೆ ಒಂದು ಸ್ವಲ್ಪ, ಶೇಂಗಾನ ಹಾಕಿ ಅವು ಒಂದು ಸ್ವಲ್ಪ ಕ್ರಿಸ್ಪಿ ಆಗತಕ್ಕ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ. ಅದಾದಮೇಲೆ ಟೊಮೆಟೊನ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಅದನ್ನು ಕೂಡ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಂಚೂರು ಅರಿಶಿನ ಪುಡಿ, ಒಂದು ಸ್ವಲ್ಪ ಖಾರ, ನೀವು ಎಷ್ಟು ಖಾರ ತಿಂತೀರಿ ನೋಡಿರಿ ಅದ್ರ ತಕ್ಕಂಗೆ ಸ್ವಲ್ಪ ಒಂಚೂರು ಟೇಸ್ಟ್ ಸಲುವಾಗಿ ಖಾರ ಪುಡಿ ಮತ್ತು ಉಪ್ಪನ್ನು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ಒಂದು ಈ ಒಂದು ಓಟ್ಸ್ ಬರ್ತದಲ್ಲ, ಓಟ್ಸನ್ನು ನಾನು ಒಂದು ಬೌಲಷ್ಟು ಓಟ್ಸನ್ನ, ಒಂದು ಕಪ್ನಷ್ಟು ಓಟ್ಸನ್ನು ತೊಗೊಂಡ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಅದನ್ನು ಡ್ರೈ ರೋಸ್ಟ್ ಕೂಡ ಮಾಡ್ಕೋಬೋದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಹೀಗೆ ಕೂಡ ಹಾಕೋಬೋದು. ಹಾಕೊಂಡ್ಬಿಟ್ಟು ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೆ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ನೀರನ್ನು ಸಿಂಪಡಿಸ್ಕೋಬೇಕು. ಇಲ್ಲಿ ನಾನು ಯಾವ ರೀತಿ ಒಂದು ಸ್ವಲ್ಪ ಡ್ರೈ ಡ್ರೈ ಆಗಿ ಮಾಡ್ಕೋಕತ್ತೀನಿ, ಸೊ ಹಂಗಾಗಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಥರನೂ ಮಾಡ್ಕೋಬೋದು. ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಯಾವ ರೀತಿ ಮಾಡೋದಂತೇಳಿ ಶೇರ್ ಮಾಡ್ಕೋತೀನಿ. ಒಂಚೂರು ನೀರನ್ನು ಸಿಂಪಡಿಸ್ಕೋಬೇಕು. ಒಂದು ಸ್ವಲ್ಪ ಅದೆಲ್ಲ ಏನು ಓಟ್ಸ್ ಅನ್ನೋದು ಇರುತ್ತಲ್ಲ, ಸಾಫ್ಟ್ ಆಗಬೇಕು, ಆ ರೀತಿ ಸಿಂಪಡಿಸ್ಕೊಂಡ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಚೂರು ನೀರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಹುಮ್ಗೊಯ್ಯಕ್ಕೆ ಬಿಡ್ಬೇಕು ನೋಡಿರಿ. ಸೊ ಹಂಗೆ ಆದರೆ ಸಖತ್ತಾಗಿ ಟೇಸ್ಟಿ ಕೂಡ ಆಗಿರ್ತೈತಿ. ಮತ್ತು ಈ ಒಂದು ಓಟ್ಸ್ ಅನ್ನೋದು ಸ್ವಲ್ಪ ಸಾಫ್ಟ್ ಆಗಿಬಿಟ್ಟು ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ. ಒಂದು ಎರಡು ನಿಮಿಷ ಈ ರೀತಿ ನೀರನ್ನು ಒಂದು ಸ್ವಲ್ಪ ಸಿಂಪಡಿಸ್ಕೊಂಡು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡಿ ಸಣ್ಣ ಉರಿಯೊಳಗೆ ಇಟ್ಕೊಂಡ್ಬಿಡ್ರಿ. ಆವಾಗ ಈ ಒಂದು ಓಟ್ಸ್ ಅನ್ನೋದು ಸಖತ್ ಟೇಸ್ಟಿಯಾಗಿ ರೆಡಿ ಆಗ್ತೈತಿ. ಸ್ಟಾರ್ಟಿಂಗ್ ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ, ಆದರೆ ಬರ್ತಾ ಬರ್ತಾ ನಿಮ್ಗೆಲ್ರಿಗೂ ಕೂಡ ಈ ಒಂದು ಓಟ್ಸ್ ಅನ್ನೋದು ಇಷ್ಟ ಆಗ್ತೈತಿ. ಸೊ ನೋಡಿದ್ರಲ್ಲ ಇವತ್ತಿನ ಒಂದು ಡಯಟು ಯಾವ ರೀತಿ ಇತ್ತು ಅಂತೇಳಿ. ಡೇ ಫೈವ್ ನಾನು ಸಕ್ಸಸ್ಫುಲಿ ಡೇ ಫೈವ್ನ ಕಂಪ್ಲೀಟ್ ಮಾಡಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ ಅಂತ ಹೇಳ್ತಾ, ಸೊ ಇವಾಗ ಒಂದು ಎರಡು ನಿಮಿಷ ಇದನ್ನು ಈ ರೀತಿ ಪ್ಲೇಟ್ನ ಮುಚ್ಚಿಬಿಟ್ಟು ಇಡಬೇಕು. ಅದಾದಮೇಲೆ ಓಟ್ಸು ಕೂಡ ರೆಡಿಯಾಗಿರ್ತೈತಿ. ಲಾಸ್ಟಿಗೆ ಫೈನಲ್ ಆಗಿ ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂಥ ಹೆಲ್ದಿಯಾಗಿರುವಂಥ ನಮ್ಮ ಒಂದು ಓಟ್ಸ್ ಅನ್ನೋದು ರೆಡಿ ಆಗುತ್ತೆ ನೋಡಿರಿ. ಯಾರಿಗೆಲ್ಲ ಈ ಓಟ್ಸ್ ತಿನ್ನೋದಕ್ಕೆ ಇಷ್ಟ ಆಗ್ತದೆ ಕಮೆಂಟ್ ಮಾಡಿ ಹೇಳ್ರಿ.
ಸೊ ಫೈನಲ್ ಆಗಿ ನಮ್ಮ ಒಂದು ಹೆಲ್ದಿಯಾಗಿರುವಂಥ ಮತ್ತು ಟೇಸ್ಟಿಯಾಗಿರುವಂಥ ಓಟ್ಸ್ ರೆಸಿಪಿ ರೆಡಿ ಆಯಿತು. ಇದನ್ನು ಓಟ್ಸ್ ಒಂದು ಒಗ್ಗರಣೆ ಅಂತಲೂ ಹೇಳ್ಬೋದು, ಇಲ್ಲಾಂತಂದರೆ ಓಟ್ಸ್ ಉಪ್ಪಿಟ್ಟು ಅಂತಲೂ ಹೇಳ್ಬೋದು. ಈ ರೀತಿ ನಾನು ಅವಲಕ್ಕಿ ಥರ ಮಾಡ್ಕೊಂಡಿದ್ದೀನಿ. ಸೂಪರ್ ಟೇಸ್ಟಿಯಾಗಿತ್ತು. ಅವಲ ಏನಪ್ಪ ಈ ಒಂದು ಓಟ್ಸ್ನ ನಮ್ಮ ಒಂದು ಡಯಟ್ ಒಳಗೆ ತೊಗೊಳೋದ್ರಿಂದ ಹೈ ಫೈಬರ್ ಆಗಿರುತ್ತೆ. ಹೈ ಫೈಬರ್ ಇರೋದ್ರಿಂದ ಜಾಸ್ತಿ ಹಸಿವು ಅನ್ನೋದು ಆಗೋಂಗಿಲ್ಲ. ನಮ್ಮ ಒಂದು ವೇಟ್ ಲಾಸ್ ಅನ್ನೋದು ಬೇಗನೆ ಆಗ್ತದೆ ಅಂತಲೇ ಹೇಳ್ಬೋದು. ವೇ ಓಟ್ಸ್ ಅನ್ನೋದು ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತೈತೆ ನೋಡಿರಿ. ಸೊ ನೀವು ಡಿನ್ನರ್ಗೆ ಆಗಲಿ ಅಥವಾ ಬ್ರೇಕ್ಫಾಸ್ಟಿಗಾಗಲಿ ಓಟ್ಸ್ನ ತೊಗೊಳೋದ್ರಿಂದ ಆರಾಮಾಗಿ ಒಂದು ತಿಂಗಳಿಗೆ ನಾವು ಒಂದು ಐದರಿಂದ ಆರು ಕೆ ಜಿ ವೇಟ್ ಲಾಸ್ನ ಮಾಡ್ಕೋಬೋದು. ಸೊ ಈ ರೀತಿ ನನ್ನ ಒಂದು ಡಿನ್ನರ್ನ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನೋಡಿದ್ರಲ್ಲ, day five thirty days weight loss ಚಾಲೆಂಜ್ನಲ್ಲಿ day five ಈ ರೀತಿ ಹೋಯಿತು. ನೋಡೋಣಂತ ಬರುವಂಥ ಲಾಗ್ಗಳಲ್ಲಿ ನನ್ನ ಒಂದು ವೇಟ್ ಲಾಸ್ ಎಷ್ಟಾಯಿತು ಅಂತೇಳಿ ಶೇರ್ ಮಾಡ್ಕೋತೀನಿ. ಸೊ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್.